ನಾನು ಯಾವಾಗಲೂ ಹೇಳ್ತೀನಿ, ದೇವ್ರ ಪೂಜೆ ಎಷ್ಟೊತ್ತು ಮಾಡಬೇಕು ಅಂದರೆ, ಕೆಲವರು ಬೆಳಗ್ಗೆ 6ರಿಂದ 9ರ ತನಕ ಮಾತಾಡಿಸ್ಬೇಡಿ, ನಾನು ದೇವ್ರ ಮನೇಲಿ ಇರ್ತೀನಿ ಅಂತಾರೆ. ಅಷ್ಟೊತ್ತೆಲ್ಲ ದೇವ್ರ ಮನೇಲಿ ಇರಬಾರ್ದು. ಸಿಟ್ಟು ಬರೋದ್ರೊಳಗೆ ಎದ್ದು ಬಂದುಬಿಡಬೇಕು. ನಿಮಗೆ ಸಿಟ್ಟು ಬಾರದಿರುವ ಟೈಮ್ ಯಾವುದಿದೆ ನೋಡ್ಕೊಳ್ಳಿ. ಕೆಲವ್ರಿಗೆ ಸಿಟ್ಟೇ ಬರಲ್ಲ, ದೇವ್ರ ಪೂಜೆ ಮನೆಗೆ ಹೋದಾಗಲೇ ಬರೋದು. ಅಲ್ಲಿವರೆಗೂ ಸಿಟ್ಟಂದರೆ ಗೊತ್ತೇ ಇರಲ್ಲ ರೀ. ಸಿಟ್ಟು ಬರೋದ್ರೊಳಗೆ ಎದ್ದು ಬಿಡಬೇಕಂತ. ನಿಮಗೆ ಬಾಡಿ ಪೇಯ್ನ್ ಬರೋಕ್ಕೆ ಮುಂಚೆ ಎದ್ದು ಬಿಡ್ಬೇಕು. ನಿಮ್ಮ ಬಾಡಿ ಎಷ್ಟೊತ್ತು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹಾಗೆ ಅಷ್ಟೇ. ತೃಪ್ತನಾಗಿರ್ಬೇಕು ಅವನು. ಬೇಕುಗಳು ಮನಸ್ಸಲ್ಲಿ ಇರಬಾರ್ದು. ಸುಮ್ಮನೆ ನಿಮ್ಗೆ ಯಾಕೆ ಹೇಳಿದೆ ಅಂದರೆ, ಒಂದು 10 ನಿಮಿಷ ಗಾಯತ್ರಿ ಮಾಡಿ ಆಮೇಲೆ ಕಾಫಿ ತೊಗೊಳ್ತೀನಿ, ಕಾಫಿ ರೆಡಿ ಇಟ್ಬಿಟ್ಟಿರ್ತಾರೆ, ಕಾಫಿ ಕುಡೀರಿ ಕಾಫಿ ಕುಡೀರಿ ಅಂತಾರೆ. ಇರು ಒಂದು 5 ನಿಮಿಷ ಜಪ ಮಾಡಿ ಬರ್ತೀನಿ ಅಂದರೆ ಜಪ ಕೂತಾಗೆಲ್ಲ ಕಾಫಿ ಲೋಟ ಕಣ್ಣು ಮುಂದೆ ಬಂದರೆ ಪ್ರಯೋಜನ ಇಲ್ಲ. ತೃಪ್ತನಾಗಿ ಬೇಡ ನನಗೆ ಬೇಡ ಅಂತ ಡಿಸೈಡ್ ಮಾಡಿ, ಬೇಡ ಅಂದರೂ ಆಮೇಲೆ ಕೊಟ್ಟೇ ಕೊಡ್ತಾರೆ ಅಲ್ವಾ? ಬೇಡ ಅಂದರೂ ಹಾಗೆ ಕಳಿಸ್ಬಿಡ್ತಾರ? ಇನ್ನೊಂದು ಸತಿ ಬಿಸಿ ಮಾಡ್ಬೋದೇ ವಿನ ಕೊಡದೆ ಅಂತೂ ಕಳಿಸಲ್ಲ. ಆದರೆ ನಿಮ್ಮ ಮನಸ್ಸಿನಲ್ಲಿ ಸುಮ್ಮನೆ ನಿಮ್ಗೆ ಉದಾಹರಣೆ ಕೊಟ್ಟದ್ದು, ಏನು ಬೇಕಂತಿದ್ರೂ ಮೈಲ್ಗೆ ದಾಸರಂತಾರೆ, ನಿಮ್ಮ ಬಾಡಿ ಎಷ್ಟೇ ಮಡಿ ಇದ್ದರೂ ಧ್ಯಾನ ಮಾಡಲಿಕ್ಕೆ ಬೇಕಾದ ಮುಖ್ಯವಾದ ಅಂಗ ಮನಸ್ಸು. ದಾಸರಂತಾರೆ, ಮನವು ಮೈಲಿಗೆಯಾಯಿತು. ನಿಮ್ಮ ಮನಸ್ಸು ಮೈಲಿಗೆ ಆದರೆ ಕ್ಲೀನ್ ಹೇಗೆ ಮಾಡ್ಕೊಳ್ತೀರಿ? ಹೊರಗೆ ಮೈಲಿಗೆ ಆದರೆ ಸ್ನಾನ ಮಾಡ್ಬೋದು, ಮಡಿ ಉಟ್ಕೊಳ್ಬೋದು. ಮನಸ್ಸು ಮೈಲಿಗೆ ಆಗಿಬಿಟ್ರೆ ಅದು ಮಾಡ್ಕೊಳ್ಬಾರ್ದು. 10 ನಿಮಿಷ ಮಾಡಿ, 5 ನಿಮಿಷ ಮಾಡಿ. ಮನಸ್ಸಿನ ಮೈಲಿಗೆ ಯಾವುದು ಅಂದರೆ ಕಾಮನೆಗಳು, ಬಯಕೆಗಳು, ಅದು ಬರಬಾರ್ದು. ಈ ಧ್ಯಾನ ಇದು ನಿಮಗೆ ಕೈಗೂಡಬೇಕಾದರೆ ಯದೃಚ್ಛ ಲಾಭ ಸಂತುಷ್ಟತ ಬೇಕು. ಇನ್ನೊಬ್ಬರ ಮುಂದೆ ಕೈ ನೀಡಿ ಬೇಡಿ ಬದುಕುವ ಬದುಕು ಯಾರಿಗಿದೆ ಅವರಿಗೆ ಧ್ಯಾನ ಕೂಡಲ್ಲ. ನೀವು ನಮ್ಮ ಮಂತ್ರಾಲಯ ಪ್ರಭುಗಳ ಕಥೆಯನ್ನು ಶ್ರವಣ ಮಾಡಿದರೆ ಕೇಳಿದರೆ ಗೊತ್ತಾಗುತ್ತೆ. ದೊಡ್ಡ ವಿದ್ವಾಂಸರು ವಿದ್ಯೆಯನ್ನು ಎಂದೂ ಉದ್ಯೋಗವನ್ನಾಗಿ ಮಾಡಿಕೊಳ್ಳಿಲ್ಲ, ಯಾರಲ್ಲಿ ಎಂದೂ ಏನೂ ಕೇಳಲೇ ಇಲ್ಲ. ಅದಕ್ಕೆ ಅವರು ಕಣ್ಣು ಮುಚ್ಚಿದಾಗೆಲ್ಲ ದೇವರು ಕಾಣ್ತಿದ್ದ. ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಚಃ. ಕಣ್ಣು ಮುಚ್ಚಿದಾಗೆಲ್ಲ ದೇವರು ಕಾಣಬೇಕಾದ್ರೆ ಏನಿದೆಯೋ ಆದರೂ ಸಾಕು ಅನ್ನೋ ಬುದ್ಧಿ ಇರಬೇಕು. ನಮ್ಗೆ ಜನ್ಮದಲ್ಲಿ ಆ ಬುದ್ಧಿ ಬರಲ್ಲ ರೀ. ಅಷ್ಟು ದೊರಕಿದರೂ ಮತ್ತಷ್ಟರಾಸೆ, ಕಷ್ಟ ಬೇಡೆಂಬಾಸೆ, ಕಡು ಸುಖವ ಕಾಂಬಾಸೆ, ನಷ್ಟ ಜೀವನದಾಸೆ ಪುರಂದರ ವಿಠಲ. ಆಸೆ ಹೊತ್ತು ಧ್ಯಾನಕ್ಕೆ ಕೂತವ ಅವನದು ಧ್ಯಾನ ಕೂಡೋಲ್ಲ. ಆಮೇಲೆ ಕೂಡುವ ಜಾಗ ಮೊದಲು ನೋಡ್ಕೊಳ್ಬೇಕು. ಆ ಜಾಗ ನಿರ್ಮಲವಾಗಿರಬೇಕು.
ಏನೂ ಇರಬಾರ್ದು, ಸ್ವಲ್ಪ ನೋಡಿ ಕ್ಲೀನಾಗಿ ಕೂತ್ಕೊಳ್ಬೇಕು. ಕೆಲವರು ಬರುವಾಗಲೇ ಅರ್ಜೆಂಟ್ ಬಂದಿರ್ತಾರೆ, ದಬಾರ್ ಅಂತ ಕೂತ್ಕೊಳ್ತಾರೆ. ಆಲ್ರೆಡಿ ಅಲ್ಲಿ ಇರುವೆ ಸಾಲು ಹೋಗ್ತಿರುತ್ತೆ, ಒಂದು 8-10 ಇರುವೆ ಸತ್ತೋಗುತ್ತೆ, ಯಾವುದೋ ಮಿಸ್ ಆದ ಇರುವೆ ಕಡಿಯೋಕ್ಕೆ ಶುರು ಮಾಡುತ್ತೆ. ಕಣ್ಣು ಮುಚ್ಚಿದ ತಕ್ಷಣ ಎದ್ದು ಕೂತ ಏನು ಮಾಡ್ತೀವಿ? ಅದು ಸ್ವಲ್ಪ ಕ್ಲೀನ್ ಗೀನ್ ಮಾಡಿಕೊಂಡು ಗುಡಿಸ್ಕೊಂಡು ಎದ್ದ ತಕ್ಷಣ ಹೋಗಿ ಸೀದಾ, ಕೆಲವರು ಹಾಗೆ ಎದ್ದ ತಕ್ಷಣ ಬಚ್ಚಲ ಮನೆ, ಬಚ್ಚಲ ಮನೆಯಿಂದ ಡೈರೆಕ್ಟು ದೇವ್ರ ಮನೆ. ಅದೇ ಮೊದಲು ದೇವ್ರ ಮನೆಗೆ ಹೋಗಬೇಕಾದ್ರೆ ಪ್ರಿಲಿಮಿನರಿ ದೇವ್ರ ಮನೇಲಿ ಎಲ್ಲ ವ್ಯವಸ್ಥೆ ಇದೆಯಾ, ಧ್ಯಾನಕ್ಕೆಲ್ಲ ಇದೆಯಾ, ಪೂಜೆಗೆಲ್ಲ ಸಿದ್ಧ ಇದೆಯಾ? ಒಳಗೋದ್ಮೇಲೆ ಅದಿಲ್ಲ ಇದಿಲ್ಲ ಅದಿಲ್ಲ ಅಂತ ಬೈಕೊಂಡು ಬೈಕೊಂಡೇ ಪೂಜೆ ಮುಗಿದೋಗ್ಬಿಡುತ್ತೆ. ಶುರು ಬೈಯೋದ್ರೊಳಗೆ ಶುರು ಮಾಡಿರ್ತಾರೆ, ಎಂಡು ಬೈಯೋದ್ರೊಳಗೆ. ದೇವರಂತ ನೀನು ಪೂಜೆ ಮಾಡೋಕ್ಕಿಂತಲೂ ಸುಮ್ಮನೆ ನನ್ನ ಪಾಡಿಗೆ ನನ್ನ ರೂಮಲ್ಲಿ ಬಿಟ್ಬಿಟ್ರೆ ಸಾಕು ಅಂತ. ಹಾಗಾಗಬಾರ್ದು. ನಿರ್ಮಲವಾದ ಸ್ಥಳ ಇರಬೇಕು. ಹಿಂದೆಲ್ಲ ಯಜ್ಞಯಾಗಾದಿಗಳನ್ನು ಮಾಡುವಾಗ ನೇಗಿಲಿನಿಂದ ಭೂಮಿಯನ್ನು ಅದನ್ನು ಇದು ಮಾಡ್ತಿದ್ರು, ಶೋಧನೆ ಮಾಡೋರು. ಯಾಕಂದರೆ ಒಂದು ಆಳು ಎತ್ತರದ ತಗ್ಗಿನಲ್ಲಿ ಎಲ್ಲಿಯೂ ಹೊಲಸು ಪದಾರ್ಥಗಳು ಇರಬಾರ್ದು. ಕೂದಲು, ಮೂಳೆ, ಹಿಂದಿನ ದಿನದ ಯಾವುದೇ ಹೊಲಸು ಪದಾರ್ಥ ಇದಿರಬಾರ್ದು. ಅದಕ್ಕೆ ಅದು ಏನೇ ಇದ್ದರೂ ಕೂಡ ಇವತ್ತು ನಾವು ಅದನ್ನು ಪವಿತ್ರೀಕರಿಸ್ಕೊಳ್ಬೇಕಂದ್ರೆ ಮಂಡಲವನ್ನು ಮಾಡಬೇಕು. ಗೋಮಯದಿಂದ ಮಾಡಿದ ಮಂಡಲ ಎಲ್ಲ ನೆಗೆಟಿವ್ ಏನಿದೆ ಅದನ್ನೆಲ್ಲ ಕಳೆಯುವಂಥದ್ದು. ಇವತ್ತು ನಮ್ಮಲ್ಲಿ ಗೋನು ಮಾಯ, ಗೋಮಯವೂ ಮಾಯ, ಎರಡೂ ಮಾಯ ಆಗಿಬಿಟ್ಟಿದೆ. ಆದರೆ ನನಗೆ ಬಹಳ ಸಂತೋಷ, ಉಡುಪಿ ಕೃಷ್ಣನ ಸನ್ನಿಧಾನದಲ್ಲಿ ಮಾತ್ರ ಗೋಮಯ ಇಲ್ಲದೆ ಯಾವ ಕೆಲಸವೂ ಇಲ್ಲ, ಭಾರಿ ಖುಷಿಯಾಗುತ್ತೆ. ಬೇರೆ ಎಲ್ಲಿಯೂ ಕೂಡ ಈ ಕ್ರಮದ ಇಷ್ಟು ಗೋಮಯವನ್ನು ಉಪಯೋಗ ಮಾಡುವಂಥದ್ದು ನಾವು ನೋಡಲಿಲ್ಲ. ನಿರ್ಮಲವಾದ ಸ್ಥಳ ಬೇಕು, ಅಲ್ಲಿ ಒಂದು ಆಸನವನ್ನು ಹಾಕ್ಕೊಳ್ಬೇಕು. ಕೂತ್ಕೊಳ್ಳುವ ಜಾಗ ಧ್ಯಾನಕ್ಕೆ ಎತ್ತರನೂ ಇರಬಾರ್ದು, ತಗ್ಗೂ ಇರಬಾರ್ದು. ಕೆಲವರು ಮಣೆ ಮೇಲೆ ಕೂತಿರ್ತಾರೆ, ಅದು ಹೀಗಂದ್ರೆ ಹೀಗಾಗತ್ತೆ, ಹಾಗಂದ್ರೆ ಹಾಗಾಗತ್ತೆ. ಪೂರ ಎಂಟೈರ್ ಜಪ ಮಾಡುವಾಗ ಪೂರ ಶೇಖ್ ಅಬ್ದುಲ್ಲಾ ಥರ ಕೂತಿರ್ತಾನೆ. ಶೇಖ್ ಆಗಬಾರ್ದ್ರಿ, ಬಾಡಿ ಅಲ್ಲಾಡಬಾರ್ದು. ಅದು ಹಾಗಿರುವಂಥ ಸಮತಟ್ಟಾದ ಸ್ಥಳ, ಅತ್ಯಂತ ಎತ್ತರವೂ ಇರಬಾರ್ದು, ಅತ್ಯಂತ ತಗ್ಗೂ ಇರಬಾರ್ದು. ಅಲ್ಲಿ ಆಸನವನ್ನು ಹಾಕ್ಕೊಳ್ಬೇಕಂತೆ. ಆ ಆಸನ ಹೇಗಿರಬೇಕು ಅಂದರೆ ವಸ್ತ್ರ, ಕೃಷ್ಣಾಜಿನ, ದರ್ಬೆ ಅಂಥ ಮೂರು ಆಸನ ಹಾಕಬೇಕಂತೆ. ಖಾಲಿ ಮಣೆ ಮೇಲಂತೂ ಕೂಡಲೇಬಾರ್ದು. ಅದಕ್ಕೊಂದು ಅಟ್ಲೀಸ್ಟು ಆ ಬೆಳ್ಳಿ ಹೂವುಗಳೆಲ್ಲ ಹಾಕಿರ್ತಾರೆ ನೋಡಿ, ಆ ಹೂವಾರು ಇರಬೇಕು. ಏನೂ ಇಲ್ಲ, ಒಂದು ಹಾವಳಿ, ಇಲ್ಲ ಒಂದು ದರ್ಬೆದು ಆಸನ, ಇಲ್ಲ ಒಂದು ವಸ್ತ್ರ. ಕೃಷ್ಣ ಪರಮಾತ್ಮ ಚೈಲ ಅಜಿನ ಕುಶ, ಉತ್ತರೋತ್ತರ ಚೈಲ ಬಟ್ಟೆ, ಅಜಿನ ಕೃಷ್ಣಾಜಿನ, ಕುಶ, ದರ್ಬೆ ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಕೂತ್ಕೊಂಡು, ಆ ಕೂತ್ಕೊಳ್ಳುವಾಗಲೂ ಅಷ್ಟೆ ಅನೇಕ ಆಸನಗಳಿದೆ. ಸ್ವಸ್ತಿಕಾಸನ, ಭದ್ರಾಸನ, ಪದ್ಮಾಸನ, ವೀರಾಸನ, ಇಂಥದ್ದೇ ಆಸನದಲ್ಲಿ ಕೂತ್ಕೊಳ್ಬೇಕು ಅಂತೇನಿಲ್ಲ. ನಿಮಗೆ ಯಾವುದು ಜಪಕ್ಕೆ ವಿಘ್ನವನ್ನು ಉಂಟು ಮಾಡದೆ 20 ನಿಮಿಷವೋ ಅರ್ಧ ಗಂಟೆಯೋ ಕೂತ್ಕೊಳ್ಳಿಕ್ಕಾಗತ್ತೆ ಅಂಥ ಆಸನವನ್ನು ಒಂದು ಮೊದಲು ಸಿದ್ಧ ಮಾಡಿಕೊಳ್ಳಬೇಕು ನಾವು. ನಮ್ಗೆ ಆಸನದ್ದೇ ಪ್ರಾಬ್ಲಮ್ ರೀ. ಶುಕಾಚಾರ್ಯರು ಪರೀಕ್ಷಿತನಿಗೆ ಹೇಳುವಾಗ, ಪರೀಕ್ಷಿತ, ನೀನು ದೇವರ ಧ್ಯಾನ ಮಾಡಬೇಕಾದ್ರೆ ಮೊದಲು ಆಸನ ಜಯ ಬೇಕು. ಯಾವುದಾದ್ರೂ ಒಂದು ಆಸನದಲ್ಲಿ ಬಹುಕಾಲ ಕೂಡುವ ಹಾಗೆ ನಾವು ಆಸನ ಜಯವನ್ನು ಸಂಪಾದನೆ ಮಾಡಿಕೊಳ್ಬೇಕಂತ. ನಮಗೆಲ್ಲ ಸಣ್ಣ ವಯಸ್ಸಿನಲ್ಲಿಯೂ ಕೂಡ ಪಾಠ ಹೇಳುವಾಗ ಮೇಷ್ಟ್ರು ಹೇಳ್ತಾ ಇದ್ದದ್ದೇ ಮೊದಲು ಸಿಟ್ ಪ್ರಾಪರ್ಲಿ ಅಂತ. ನಾವು ಸಿಟ್ಟು ಮಾಡಿಕೊಂಡ್ವೇ ವಿನಃ ಸಿಟ್ಟಿಂಗ್ ಕಲೀಲೇ ಇಲ್ಲ. ಯಾವುದಾದ್ರೂ ಆಸನ. ದೇವರು ಇಷ್ಟು ಕಾರುಣ್ಯ ಗೊತ್ತಾ? ಮಲಗಿ ಪರಮ ದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಾ ನಿಮಗೆಂಬ ಸುಲಭನೋ? ದೇವರನ್ನು ಇಷ್ಟೆಲ್ಲ ಹೇಳ್ತೀರ ಆಚಾರ್ಯ, ತುಂಬ ಕಷ್ಟ. ಸುಲಭನೋ? ದೇವರ ಹೆಸರೇ ಸುಲಭ. ದೇವರು ತಾನು ಎಷ್ಟು ಸುಲಭ ಅಂತ ತಿಳಿಸ್ಲಿಕ್ಕೆ ತನ್ನ ಹೆಸರನ್ನೇ ಸುಲಭ ಅಂತ ಇಟ್ಕೊಂಡ್ಬಿಟ್ಟಿದ್ದಾನೆ. ಸುಲಭ ಸುವೃತ ಸಿದ್ಧ ಶತ್ರುಜಿತ್ ಶತ್ರುತಾಪನ. ದೇವ್ರ ಹೆಸರೇನು? ಸುಲಭಾಯ ನಮಃ. ಸುಲಭ, ಅವನಟ್ಟು ಸುಲಭ ಯಾರಿಲ್ಲ ರೀ. ಮತ್ತಿಷ್ಟೆಲ್ಲ ಹೇಳ್ತೀರಿ. ಹೇಳಿದ್ರು ಮಲಗಿ ಪರಮ ದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲ್ಲುವ. ನೋಡಿ, ನೀವು ಮಲ್ಕೊಳ್ತೀರೋ, ಕೂತ್ಕೋತೀರೋ, ನಿಂತ್ಕೋತೀರೋ, ಕುಣಿತಿರ್ತೀರೋ, ಇದೆಲ್ಲ ನಂಗೆ ಮುಖ್ಯ ಅಲ್ಲ. ಅಲ್ಲೊಂದು ವರ್ಡ್ ಇದೆ ರೀ, ಮಲಗಿ ಪರಮ ದರದಿ ಪಾಡಲು. ಪರಮಾದರ ಇದೆಯಲ್ಲ, ಅದು ಬಹಳ ಮುಖ್ಯ. ನೀವು ಯಾವ ಆಸನದಲ್ಲಿ ಆದರೂ ಕೂಡಿ ಆದರದಿಂದ ಜಪ ಮಾಡಬೇಕು, ದೇವರಲ್ಲಿ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಆದರ ಇಲ್ಲ ಅಂತ ಆದರೆ ಅದೇನು ಪ್ರಯೋಜನ ಇಲ್ಲ. ಆದ್ದರಿಂದ ಇಂತಹ ಯಾವುದಾದ್ರೂ ಒಂದು ಆಸನ, ಸ್ವಸ್ತಿಕಾಸನ, ಪದ್ಮಾಸನ, ವೀರಾಸನ, ಯಾವುದು ನಿಮಗೆ ಆಗತ್ತೋ ಒಂದು ಆಸನವನ್ನು ಹಾಕ್ಕೊಂಡು ಅಣಿ ಮಾಡಿಕೊಂಡು ಕೂತ್ಕೊಳ್ಬೇಕು ಅಂತಾನೆ. ತತ್ತೈಕಾಗ್ರಂ ಮನಃ ಕೃತ್ವ ಯತ ಚಿತ್ತೇಂದ್ರಿಯ ಕ್ರಿಯ. ಆಮೇಲೆ ಮನಸ್ಸು ಮತ್ತು ದೇಹ ಇವುಗಳ ಕ್ರಿಯೆಗಳ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಬೇಕು.
ಧ್ಯಾನಕ್ಕೆ ಕೂತ್ಕೊಳ್ಳೋರು ನನ್ನ ನೋಡಿ ಹೀಗೆ ಕೂತ್ಕೊಳ್ಬಾರ್ದು. ಅದು ಹೇಗೆ ಕೂತ್ಕೊಳ್ಬಾರ್ದು ಅನ್ಲಿಕ್ಕೆ ನಾನು ಉದಾಹರಣೆ. ಹೀಗೆ ಬಗ್ಗಿ ಕೂತ್ಕೊಳ್ಬಾರ್ದು. ಅವನು ಬೆನ್ನು ಮತ್ತು ಕುತ್ತಿಗೆ ನೇರವಾಗಿರಬೇಕು. ನಮ್ಗೆ ಹೀಗೆ ಕೂತೇ ಅಭ್ಯಾಸ ಇಲ್ಲ, ನಮ್ಗೆ ಕೂತ್ಕೊಳ್ಳುವಾಗಲೇ ಹೀಗೆ ಕೂತ್ಬಿಟ್ಟಿರ್ತೀವಿ. ಆದರೆ ಕೃಷ್ಣ ಹೇಳ್ತಾ ಇದ್ದಾನೆ, ನಾವು ಹಾಗೆ ಸಮಕಾಯ ಶಿರೋಗ್ರೀವಂ. ಕಾಯ ಅಂದರೆ ದೇಹ, ಅದು ಸಮವಾಗಿರ್ಬೇಕು, ಅದು ಬಗ್ಗಿರಬಾರ್ದು. ಗ್ರೀವ ಅಂದರೆ ಕುತ್ತಿಗೆ, ಅದು ಸ್ಟ್ರೈಟ್ ಇರಬೇಕು. ಧಾರಯನ್ ಅಚಲಂ ಸ್ಥಿರ, ಸ್ವಲ್ಪವೂ ಅಲಗಾಡಬಾರ್ದು, ಸ್ಥಿರವಾಗಿರಬೇಕು. ಬೇರೆ ಕಡೆ ನೋಡಬಾರ್ದು. ನೋಡಿ, ನೀವು ಮನೆ ಒಳಗೆ ಪೌಡ್ರ್ ಹಾಕ್ಕೊಳ್ಳುವಾಗ ಅಥವಾ ತಲೆ ಬಾಚ್ಕೊಳ್ಳುವಾಗ ಕನ್ನಡಿ ಹಿಡಿದು ನೋಡ್ತೀರಿ, ಕನ್ನಡಿ ನೋಡ್ತೀರಲ್ಲ, ನೋಡುವಾಗ ಆ ಕಡೆ ಈ ಕಡೆ ನೋಡಿದ್ರೆ ನಿಮ್ಮ ಮುಖ ಕಾಣುತ್ತಾ? ಕನ್ನಡಿ ಹಿಡ್ಕೊಂಡವ್ರು ಅಲ್ಲಿ ಇಲ್ಲಿ ನೋಡಬಾರ್ದು. ಎಲ್ಲಿ ನೋಡಬೇಕು? ಕನ್ನಡಿಯನ್ನೇ ನೋಡಿದ್ರೆ ಕಾಣುತ್ತೆ ಅಲ್ವಾ? ನೀವು ಹಾಗೆ ತಪಸ್ಸು ಕೂತಾಗ ಅಲ್ಲಿ ಇಲ್ಲಿ ನೋಡ್ತಿದ್ರೆ ದೇವರು ಕಾಣಲ್ಲ. ಅಂತರಂಗದ ಕಡೆಗೆ ನಮ್ಮ ಕಣ್ಣು ಹೋಗಬೇಕು. ಅದು ಏನು ಮಾಡಬೇಕು? ಆ ಕಡೆ ಕಡೆ ನೋಡಬಾರ್ದಂತೆ. ನಾಸಿಕಾಗ್ರಂ ಸಂಪ್ರೇಕ್ಷ್ಯ, ಮೂಗಿನ ತುದಿಯನ್ನು ಭ್ರೂ ಮಧ್ಯಕ್ಕೆ ನಮ್ಮ ದೃಷ್ಟಿಯನ್ನು ತಂದ್ಕೊಳ್ಬೇಕು. ಇದು ಇಲ್ಲಿ ಹೇಳುವಷ್ಟು ಸುಲಭ ಅಲ್ಲ. ಯಾರು ನಾಳೆಯಿಂದ ಅರ್ಜೆಂಟ್ ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬಿಡ್ಬೇಡಿ. ಕೃಷ್ಣ ಭಾಳ ಈಸಿ, ಅವನು ಭಗವಂತ ಹೇಳ್ತಾನ್ರಿ, ನಮ್ಗೆ ಯೋಗ್ಯತೆ ಬೇಕಲ್ಲ, ಅದು ಆರಂಭ ಮಾಡಬೇಕು. ಯಾವುದೂ ಆಗಲ್ಲ ಅಂತಿಲ್ಲ. ಮುಂದೆ ಕೃಷ್ಣ ಹೇಳ್ತಾನೆ ಯಾವುದೂ ಆಗಲ್ಲ, ಆಗಲಾರದ್ದನ್ನು ಕೃಷ್ಣ ಇಲ್ಲಿ ಯಾವುದೂ ಹೇಳಲಿಲ್ಲ. ನಮಗೆ ದಿಢೀರಂತ ಮಾಡ್ಲಿಕ್ಕೆ ಹೋದರೆ ತಲೆ ತಿರುಗ್ಲಿಕ್ಕೆ ಶುರುವಾಗುತ್ತೆ. ನೀವು ಬೇಕಾದ್ರೆ 5 ನಿಮಿಷ ಮನೇಲಿ ಕೂತು ಈ ಕಣ್ಣಿನ ಮಧ್ಯದಲ್ಲಿ ನೋಡ್ತಾ ಕೂತ್ಕೊಳ್ಳಿ, ಮೂಗಿನ ತುದಿಯನ್ನು ನೋಡ್ತಾ ಕೂತ್ರೆ ಅಷ್ಟು ಸಾಧ್ಯ ಇಲ್ಲ. ಅದು ಅಭ್ಯಾಸ ಮಾಡ್ತಾ ಮಾಡ್ತಾ ಬರುವಂಥದ್ದು. ಮತ್ತು ಬ್ರಹ್ಮಚರ್ಯದಿಂದ ಇರಬೇಕು. ಬ್ರಹ್ಮಚರ್ಯ ಅಂದರೆ ನಿಮ್ಮ ಕಣ್ಣು, ನಿಮ್ಮ ಕಿವಿ, ನಿಮ್ಮ ನಾಲಿಗೆ, ನಿಮ್ಮ ಕೈ, ನಿಮ್ಮ ಕಾಲು ಎಲ್ಲವೂ ದೇವರ ಕಡೆಗೆ ಹರಿತಿರಬೇಕು ಮನಸ್ಸು. ಬ್ರಹ್ಮ ಗುಣಪೂರ್ಣನಾದ ಭಗವಂತನ ಚಿಂತನೆಯನ್ನು ಮಾಡ್ತಾ ಇರಬೇಕು. ಬೇರೊಂದು ವಿಷಯದ ಕಡೆಗೆ ಕಾಲಿಗೆ ಎಲ್ಲೋ ಹೋಗುವ ಬುದ್ಧಿ ಬರಬಾರ್ದು, ಕೈಗೆ ಇನ್ನೇನೋ ಮಾಡುವ ಬುದ್ಧಿ ಬರಬಾರ್ದು, ನಾಲಿಗೆಗೆ ಏನೋ ತಿನ್ನುವ ಬುದ್ಧಿ ಬರಬಾರ್ದು. ಎಲ್ಲವೂ ಬ್ರಹ್ಮನಲ್ಲಿ ಚರ್ಯ ಇದ್ದು ಭಗವಂತನನ್ನೇ ಸರ್ವೋತ್ತಮ ಅಂತ ತಿಳ್ಕೊಂಡು ಧ್ಯಾನ ಮಾಡಬೇಕು. ಧ್ಯಾನಕ್ಕೆ ಆಸನ ವಿಹಿತ. ಇಂಥ ಆಸನ, ವಸ್ತ್ರ, ದರ್ಬೆ ಇದು ಒಂದು ಬಗೆ. ಅದರ ಮೇಲೆ ಕೂಡುವ ಸ್ಥಿತಿ ಪದ್ಮಾಸನ, ವೀರಾಸನ ಇದೊಂದು ಬಗೆ.
ಮೊದಲನೇದು ಕೂಡಲಿಕ್ಕೆ ಒಂದು ಆಸರೆ, ಆಸನದ ವಸ್ತು. ಎರಡನೇದು ಆಸನದ ಭಂಗಿ, ಸ್ಟೈಲ್, ಹೇಗೆ ಕೂಡಬೇಕು. ಮೊದಲನೇದು ಕೂಡುವ ಆಸನ, ಅದು ಆಸನಕ್ಕೆ ಆಸರೆ, ಅದರ ಮೇಲೆ ಕೂಡುವ ಭಂಗಿ. ಇದು ಧ್ಯಾನಕ್ಕೆ ಎರಡೂ ಅಗತ್ಯ. ಆಸನ ಕೆಳಗೆ ಹಾಕ್ಕೊಂಡಿದ್ದು ಸರಿಗಿಲ್ಲ ಅಂದರೂ ನಿಮಗೆ ಏಕಾಗ್ರತೆ ಬರೋಲ್ಲ. ನಿಮ್ಮ ದೇಹ ವಿಚಲಿತವಾದರೂ ಒಂದು ಆಸನಕ್ಕೆ ಒಳಗಾಗಲಿಲ್ಲ ಅಂತಾದರೂ ಧ್ಯಾನಕ್ಕೆ ಅದು ಸಿಗೋಲ್ಲ. ಈ ಧ್ಯಾನ ಮಾಡಬೇಕು ಅಂತ ಎಲ್ಲಂದ್ರಲ್ಲಿ ಮಾಡ್ತೀನಿ ಆಗೋಲ್ಲ. ಯಾವುದು ಒಂದು ಪ್ರಶಾಂತವಾದ ಜಾಗ ಇದೆ, ಅದಕ್ಕೆ ದೇವರ ಮನೇನ ಆಯ್ಕೆ ಮಾಡ್ಕೊಳ್ತಾರೆ. ಅಲ್ಲಿ ಕೂತ್ಕೊಂಡು, ಅಥವಾ ನದಿ ತೀರ, ಅಥವಾ ಪರ್ವತದ ತಪ್ಪಲು. ನಾವು ಯಾವುದೇ ಪುರಾಣಗಳಲ್ಲಿ ಕೇಳುವಾಗ ತಪಸ್ಸು ಮಾಡಲಿಕ್ಕೆ ನದಿ ತೀರ, ಪರ್ವತವನ್ನೇ ಆಯ್ಕೆ ಮಾಡಿಕೊಂಡಿದ್ದನ್ನು ನಾವು ನೋಡ್ತೀವಿ. ತಪಸ್ವಿಗಳು ಸಾಮಾನ್ಯವಾಗಿ ಅವರು ಆಯ್ಕೆ ಮಾಡಿಕೊಳ್ಳುವಂಥದ್ದು ಯಾವುದಾದ್ರೂ ಒಂದು ನದಿಯ ತೀರ, ಅದು ಪ್ರಶಾಂತವಾದ ವಾತಾವರಣ. ಯಾಕೆಂದರೆ ಧ್ಯಾನ ಕೈಗೂಡಬೇಕಾದ್ರೆ ಆ ವಾತಾವರಣವು ಚೆನ್ನಾಗಿರಬೇಕು. ಧ್ಯಾನಕ್ಕೆ ಕೂತವನಿಗೆ ಪ್ರಶಾಂತಾತ್ಮ ವಿಗತಬಿ ಬ್ರಹ್ಮಚಾರಿ ವ್ರತೆ ಸ್ಥಿತಃ ಮನಸ್ಸಂಯಮ್ಯ ಮಚ್ಚಿತ್ತಃ ಯುಕ್ತ ಆಸೀತ ಮತ್ಪರಃ ಏವಂ ಯುಂಜನ್ ಮದಾತ್ಮಾನಂ ಯೋಗಿ ನಿಯತಮಾನಸಃ ಶಾಂತಿಂ ನಿರ್ವಾಣ ಪರಮಾಂ ಮತ್ಸಾಂ ಅಧಿಗಚ್ಚತಿ. ಹಾಗೆ ಯಾರು ಧ್ಯಾನಕ್ಕೆ ಕೂತ್ಕೊಳ್ತಾನೆ ಅವನು ಸಂಪೂರ್ಣವಾಗಿ ಭೋಗದ ಇಚ್ಛೆಯನ್ನು ಆ ಕಾಲದಲ್ಲಿ ಆದರೂ ಬಿಡಬೇಕು. ಇಂದ್ರಿಯಗಳು ವಶದಲ್ಲಿರಬೇಕು. ಆ ವಿಷಯದ ನಿಮಿತ್ತವಾಗಿ ಧ್ಯಾನ ಬಿಟ್ಟು ಮನಸ್ಸು ಆ ಕಡೆ ಓಡುವ ಹಾಗೆ ಇರಬಾರ್ದು. ಹೀಗೆ ಧ್ಯಾನವನ್ನು ಮಾಡಬೇಕು ಅಂತ ಕೃಷ್ಣ ಪರಮಾತ್ಮ ತಿಳಿಸ್ತಾ ಈ ಧ್ಯಾನದ ಫಲವನ್ನು ಹೇಳ್ತಾನೆ. ಸುಖಮಾತ್ಯಂತಿಕಂ ಯತ್, ಅತ್ಯಂತವಾದ ಆತ್ಯಂತಿಕವಾದ ಸುಖ ಇದು. ಯತ್ರೋ ಪರಮತೆ ಚಿತ್ರಂ ನಿರುದ್ಧಂ ಯೋಗ ಸೇವೆಯ. ಪರಮಾತ್ಮನ ಧ್ಯಾನ ಮಾಡುವಂತಹ ಸ್ವಾಧೀನವಾದ ಮನಸ್ಸು ಹೇಗಿರುತ್ತೆ ಅಂದರೆ, ಯಥಾ ದೀಪೋ ನಿವಾತಸ್ಥಃ ನೇಂಗತೆ ಸೋಪಮಾ ಸ್ಮೃತ. ಗಾಳಿ ಇಲ್ಲದ ಕಾಲದಲ್ಲಿ ನೇರವಾಗಿ ದೀಪ ಉರಿಯುವಂತೆ ಯೋಗಿಯ ಮನಸ್ಸು ನೇರವಾಗಿ ಭಗವಂತನಲ್ಲಿರುತ್ತೆ, ವಿಚಲಿತ ಆಗೋಲ್ಲ. ಗಾಳಿ ಇದ್ದರೆ ದೀಪ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆಗ್ತಿರುತ್ತೆ. ಗಾಳಿ ಇಲ್ಲದ ಸಂದರ್ಭದಲ್ಲಿ ಹೇಗೆ ಒಂದೇ ಮುಖವಾಗಿ ದೀಪ ಉರಿಯುತ್ತೋ ಹಾಗೆ ಧ್ಯಾನದಲ್ಲಿ ಕೂತ ಯೋಗಿಯ ಮನಸ್ಸು ಒಂದೇ ಕ್ರಮದಲ್ಲಿ ಭಗವಂತನ ಕಡೆಗೆ ಹೋಗುತ್ತೆ. ಯತ್ರೋಪರಮತೆ ಚಿತ್ರಂ ನಿರುದ್ಧಂ ಯೋಗ ಸೇವೆಯ ಯತ್ರ ಚೈವಾತ್ಮಾನಂ ಪಶ್ಯನ್ನಾತ್ಮನಿ ತುಷ್ಯತಿ.
ಅಂತರಂಗದ ಒಳಗೆ ಭಗವಂತನನ್ನು ಕಂಡ ಆ ಯೋಗಿ ಅತ್ಯಂತ ಸುಖ ಪಡ್ತಾನೆ. ಅದು ಆತ್ಯಂತಿಕ ಸುಖ. ದೇವರನ್ನ ನೋಡುವಾಗ ಅಂತರಂಗದಲ್ಲಿ ಹರಿಯನ್ನ ಕಂಡವ ಏನು ಸುಖವನ್ನು ಪಡ್ತಾನೆ, ಅದಕ್ಕೆ ಲೌಕಿಕವಾದ ಯಾವ ಸುಖವೂ ಸಾಟಿ ಇಲ್ಲ. ಒಮ್ಮೆ ದೇವರನ್ನ ಒಳಗೆ ಕಂಡ ಅಂತಾದರೆ ಅವನಿಗೆ ಹೊರಗೆ ನೋಡಬೇಕು ಅಂತ ಅನ್ಸೋದೇ ಇಲ್ಲ. ನೋಡಿ, ಧ್ರುವ ಮಹಾರಾಜ 5 ತಿಂಗಳು ಪರಿಪಕ್ವವಾದ ತಪಸ್ಸನ್ನು ಮಾಡಿದಾಗ ಆ ತಪಸ್ಸಿಗೆ ಸಾಧನೆಗೆ ಫಲರೂಪವಾಗಿ ಪರಮಾತ್ಮ ಅಂತರಂಗದಲ್ಲಿ ಚಿನ್ಮಯನಾಗಿ ಕಂಡ. ನೋಡ್ತಾ ಕೂತಿದ್ದಾನೆ, ಅವನಿಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಸ್ವಯಂ ಭಗವಂತ ಬಂದರೂ ಕಣ್ಣೇ ಬಿಡಲಿಲ್ಲ. ದೇವರು ಎದುರಿಗೆ ಬಂದು ನಿಂತು ದೇವರು ಯೋಚನೆ ಮಾಡ್ತಾ ಇದ್ದಾನೆ, ಅಲ್ಲ ನನ್ನ ನೋಡಬೇಕು ಅಂತ ಎಲ್ಲ ಕಣ್ಣು ಬಾಯಿ ಬಿಡ್ತಾರೆ, ಅಂಥದ್ರಲ್ಲಿ ಈ ಧ್ರುವನ್ ನೋಡ್ಲಿಕ್ಕೆ ಬಂದು ನಾನೇ ಕಣ್ ಕಣ್ ಬಿಡೋ ಹಾಗಾಯ್ತಲ್ಲ, ಯಾಕೋ ಈ ಧ್ರುವ ಕಣ್ಣೇ ಬಿಡ್ತಿಲ್ವಲ್ಲ, ಯಾಕೆ ಬಿಡ್ತಾನ್ರಿ, ಯಾಕೆ ಬಿಡಲ್ಲ? ಒಳಗೆ ದೇವರನ್ನು ನೋಡ್ತಾ ಇದ್ದಾನೆ. ಯಾರು ಒಳಗೆ ಕಂಡಿಲ್ಲ ಅವರು ಹೊರಗೆ ಕಣ್ ಕಣ್ಣು ಬಿಡ್ತಾರೆ. ಅಲ್ಲಿ ಕಾಣ್ತಾನ, ಇಲ್ಲಿ ಕಾಣ್ತಾನ, ಇಲ್ಲಿ ಕಂಡವ ಮತ್ತೆಲ್ಲಿಯೂ ಏನನ್ನೂ ನೋಡಬೇಕು ಅಂತ ಅನಿಸೋದೇ ಇಲ್ಲ. ಅದೊಂದು ಅಲೌಕಿಕವಾದ ಅತ್ಯದ್ಭುತವಾದ ಆನಂದ. ಆ ಆನಂದಕ್ಕೆ ಯಾವ ಆನಂದವೂ ಸಮ ಅಲ್ಲ. ದಾಸರು ಅಂತಾರೆ, ಧನದಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಇನಿತಿನಿತು ಸಂತೋಷ ಅವರವರಿಗಾಗಲಿ. ನಿನ್ನ ನೆನೆವೋ ಸಂತೋಷ. ನಿನ್ನ ಸ್ಮರಣೆ ಮಾಡುವಾಗ, ನಿನ್ನ ಧ್ಯಾನ ಮಾಡುವಾಗ, ಆ ನಿನ್ನ ಧ್ಯಾನ ಕೈಗೂಡಿದಾಗ, ಜ್ಞಾನಗೋಚರನಾಗಿ ಹೃದಯದ ಒಳಗೆ ನೀನು ಕಂಡಾಗ ಆಗುವ ಆನಂದ ಅದು ನನಗೆ ಕೊಡು. ಮಂತ್ರಾಲಯ ಪ್ರಭುಗಳು, ರಾಘವೇಂದ್ರ ಸ್ವಾಮಿಗಳು ಅವರ ಜೀವನದಲ್ಲಿ ತುಂಬ ದಿನ ಉಪವಾಸ ಇರ್ತಿದ್ರಂತೆ. ಇಲ್ಲ, ತಿನ್ಲಿಕ್ಕಿಲ್ಲ, ಯಾರನ್ನೂ ಕೇಳಲಿಕ್ಕಿಲ್ಲ, ಯಾರನ್ನೂ ಕೇಳಲ್ಲ ಅವರು. ದೇವರು ಕೊಟ್ಟರೆ ತಿಂತೀನಿ, ಇಲ್ದೇರಿಲ್ಲ. ಆದರೆ ಮುಖದಲ್ಲಿ ಮಾತ್ರ ಹೊಟ್ಟೆ ತುಂಬಿದ ಸಂತೃಪ್ತ ಕಳೆ. ಯಾಕಂದರೆ ಅವರಿಗೆ ಭಗವಂತನ ಸ್ಮರಣೆ ಮಾಡಿದ್ರೆ ಸಾಕು, ಹೊಟ್ಟೆ ತುಂಬ್ತಿತ್ತಂತೆ. ನಾವು ದೊಡ್ಡವರ ಬಳಿ ಹೋದಾಗ ಈ ಆನಂದವನ್ನು ಬೇಡಬೇಕು. ದೇವರ ಸ್ಮರಣೆ ಮಾಡಿದಾಗ ನಿಮಗೊಂದು ಅಲೌಕಿಕವಾದ ಆನಂದ ಆಗತ್ತಲ್ಲ, ಆನಂದದ ತುಣುಕನ್ನು ನಮಗೂ ಕೊಡ್ರಿ ಅಂತ ಅವರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಂತ. ಯೋಗಿಗಳು ಯೋಗ ಸಾಮರ್ಥ್ಯದಿಂದ ಧ್ಯಾನದ ಎತ್ತರಕ್ಕೆ ಏರಿ ಹೃದಯದ ಒಳಗೆ ಭಗವಂತನನ್ನು ಕಂಡು ಯಾವ ಆನಂದವನ್ನು, ಮೋಕ್ಷದ ಆನಂದವನ್ನು ಪಡಿತಿರ್ತಾರೆ, ಆ ಆನಂದ ಲೌಕಿಕ ಯಾವ ಆನಂದಕ್ಕೂ ಸರಿಸಾಟಿ ಆಗೋಲ್ಲ.